ಇವತ್ತು ನವಣಕ್ಕಿ ಪೊಂಗಲ್ ಮಾಡಾಕತ್ತಿದ್ದೀನಿ. ನವಣಕ್ಕಿ ಮತ್ತು ಹೆಸರು ಬೇಳೆ ಸ್ವಲ್ಪ ಉಪ್ಪಾಕಿ ಬೇಯಿಸಿಟ್ಟಿದ್ದೀನಿ ಅಲ್ಲಿ. ಈಗ ಅದಕ್ಕೆ ಒಗ್ಗರಣೆ ಹಾಕ್ತೀನಿ.
ಇದ್ರಾಗ ಏನು ಮಾಡಿದೆ?
ಇದರಲ್ಲಿ ತುಪ್ಪ ಇಟ್ಟಿದ್ದೀನಿ ಕಡಾಯಿನಲ್ಲಿ ಒಗ್ಗರಣೆ ಹಾಕಕ್ಕೆ.
ಹ್ಞೂ
ತುಪ್ಪ ಹಾಕಾದ್ಮೇಲೆ ಮಾಡ್ತೀನಿ.
ಹ್ಞೂ ಅದ್ರ ತಟ್ಟೆಗೆ ಏನಂತ ತೊಗೊಂಡಿದೆ?
ಅದು ಒಗ್ಗರಣೆಗೆ ಪೊಂಗಲ್ಗೆ ಮೆಣಸು, ಜೀರಿಗೆ, ಇಂಗು, ಹಸಿಮೆಣಸಿನ್ಕಾಯಿ, ಕರಿಬೇವು, ಹಸಿ ಶುಂಠಿ, ಒಣಮೆಣಸಿನ್ಕಾಯಿ,
ಹ್ಞೂ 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 ಇದು ಸೀಸ್ದಾಗಿರೋದು, ಬಾಟ್ಲಾಗಿರೋದು?
ಮೆಣಸು, ಮೆಣಸಿನ ಕಾಳು,
ಓಕೆ, ಈಗ ನೋಡಿ ಎಣ್ಣೆ ಕಾಯ್ತಾ, ತುಪ್ಪ ಕಾಯ್ತಾ, ಎಣ್ಣೆ ಕಾಯ್ತಾ?
ತುಪ್ಪ,
ಹ್ಞೂ ಹ್ಞೂ
ಅದಕ್ಕೆ ಮೆಣಸಿನಕಾಳು.
ಹ್ಞೂ
ಈ ಚಳಿಗೆ ಚೆನ್ನಾಗಿರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಜೀರಿಗೆ ಸಣ್ಣಗೆ ಹೆಚ್ಚಿದ್ದು, ಹಸಿ ಶುಂಠಿ,
ಹ್ಞೂ ಫುಲ್ಲು ಪರಿಮಳ ಬರ್ತದೆ ಮನೆಗೆ.
ಹಸಿಮೆಣಸಿನಕಾಯಿ,
ಹ್ಞೂ
ಕರಿಬೇವು,
ಹ್ಞೂ
ಒಣ ಮೆಣಸಿನ್ಕಾಯಿನೂ ಹಾಕ್ಬೇಕು ಹಸಿ ಮೆಣಸಿನ್ಕಾಯಿ ಜೊತೆಗೆ.
ಬ್ಯಾಡಿಗೆ ಹಾಕ್ಬೇಕಾ, ಗುಂಟೂರು ಹಾಕ್ಬೇಕಾ?
ಇದು ಖಾರ ಇದ್ರೆ ಚೆನ್ನಾಗೆ, ಹಾಗಾಗಿ ಗುಂಟೂರೇ ಹಾಕಬೇಕು.
ಗುಂಟೂರು ಹಾಕ್ಬೇಕಾ? ಓಕೆ. ಆಮೇಲೆ ಏನು ಮಾಡಬೇಕು?
ಹಿಂಗೆ ಹಾಕ್ಬೇಕು.
ಹೆಂಗ ಹಿಂಗೆ ಹಾಕ್ಬೇಕ?
ಇಂಗು
ನಾನು ಹಿಂಗೆ ಹಾಕ್ಕೊಂಡಾನ.
ಇಲ್ಲ, ಹಿಂಗೆ ಹಾಕಕ್ಕೆ.
ಅದಾದಮೇಲೆ
ಇದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದು ಬೇಯಿಸಿದ್ದು ಹೆಸರು ಬೇಳೆ ಮತ್ತು ನವಣಕ್ಕಿ ಇದೆಯಲ್ಲ ಅದಕ್ಕೆ ಹಾಕಬೇಕು.
ಹ್ಞೂ ಇದ್ರಾಗ ಏನೇನು ಹಾಕಿ ಬೇಯಿಸಿದೆ?
ಹೆಸರು ಬೇಳೆ ಒಂದು ಲೋಟ, ನವಣಕ್ಕಿ ಒಂದು ಲೋಟ.
ಹಾಂ, ಸೂಪರ್ ಕಲರ್ ಇದಲ್ಲ.
ಅಕ್ಕಿ ಅಕ್ಕಿ ಹಾಕಿ ಮಾಡ್ತಾರ ಖಾರದ ಪೊಂಗಲ್ ಅಂತ.
ಹ್ಞೂ ಹ್ಞೂ
ನಾನು ನವಣಕ್ಕಿ ಪೊಂಗಲ್ ಮಾಡಿದ್ದೀನಿ.
ಮನೆಯೆಲ್ಲ ಪರಿಮಳ. ಈಗೇನು ಮಾಡ್ತೀಯಾ?
ಏನಿಲ್ಲ, ಇದು ಚೆನ್ನಾಗಿ ಬೆಂದಿದೆ.
ಹ್ಞೂ ಹ್ಞೂ
ಈಗ ಇದನ್ನು ಇದು ಬೇಯಿಸಿದ್ದಕ್ಕೆ ಹಾಕಿ ಕಲಸ್ಬೇಕು. ಇಷ್ಟೇ, ಪೊಂಗಲ್ ರೆಡಿ.
ಗುಲಾಬ್ ಗುಲಾಬ್ ಹೂವು ಅರಳ್ದಂಗೆ ಅರಳಿರುತ್ತಲ್ಲ ಪೊಂಗಲ್ ಮೇಲೆ.
ಈ ಚಳಿಗೆ ಬಿಸಿ ಬಿಸಿಯಾಗಿ ಪೊಂಗಲ್ಲು, ಅದ್ರ ಜೊತೆಗೆ ಉದ್ದಿನಬೇಳೆ ಚಟ್ನಿ ಮಾಡೀನಿ.
ಹ್ಞೂ ಹ್ಞೂ ನವಣಕ್ಕಿ ಪೊಂಗಲ್, ಮಿಲೆಟ್ಸ್ ಪೊಂಗಲ್.
ಹಾಂ, ನವಣಕ್ಕಿ ಪೊಂಗಲ್, ಉದ್ದಿನಬೇಳೆ ಚಟ್ನಿ
ಹ್ಞೂ ಹ್ಞೂ ಉದ್ದಿನಬೇಳೆ ಚಟ್ನಿ ರೆಡಿ. ನಮ್ಮ ಮನೆಗೆ ರೆಡಿ. ನಿಮ್ಮ ಮನೆಗೆ ಏನು ಸ್ಪೆಷಲು? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಂಜಾಯ್ ಮಾಡಿ.
ರೆಡಿ ಆಯಿತು.
ಪೊಂಗಲ್ ರೆಡಿ ಆಯಿತಾ?
ಹಾಂ ಹಾಂ,
ತಿನ್ನೋಣ. ಅಬ್ಬಾ, ಸೂಪರ್ ಕಾಣಿಸ್ತದೆ. ಯೆಲ್ಲೋ ಕಲರಲ್ಲಿ ನವಣಕ್ಕಿ ಪೊಂಗಲ್ಲು ಜೊತೆಗೆ ಪೈನಾಪಲ್ಲು, ತಿನ್ನಲಿಕ್ಕೆ ಉದ್ದಿನಬೇಳೆ ಚಟ್ನಿ.
ಉದ್ದಿನಬೇಳೆ ಚಟ್ನಿ. ಇದು ಈಗ ನೀರಾಗಿದೆ, ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ.
ನಾವು ಬಿಸಿ ಬಿಸಿ ತಿಂದ್ಬಿಟ್ಟು ಪೊಂಗಲ್ ತಿಂದ್ಬಿಟ್ಟು ಹೆಲ್ತಿಯಾಗಿರೋಣ. ನವಣಕ್ಕಿ ಪೊಂಗಲ್ಲು ನಿಮ್ಮಲ್ಲಿ ಟ್ರೈ ಮಾಡಿ.